ಕಾರಣ ಏನು ಚಟರಹಿತನಾದ ಶಿಕ್ಷಕರಿರಬೇಕು ಮೊನ್ನೆ ನೋಡಿರ್ಬೇಕು ನೀವು ಮಸ್ಕಿ ತಾಲೂಕಿನಾಗ ಒಂದು ಹಳ್ಳಿಯಾಗ ಎಚ್ ಎಮ್ ಅಂದ್ರೆ ಹೆಡ್ ಮಾಸ್ಟರ್ ಕುಡಿದು ಶಾಲಿ ಮಕ್ಕನ್ನ ಸಣ್ಣ ಸಣ್ಣ ನೋಡ್ರಿ ನಿಮ್ಮ ಮಾಸ್ತರ್ ಅಂತ ಕೇಳಿದ್ರೆ ನಾ ಮಾಸ್ತರ್ ಕುಡಿದ್ ಮಕ್ಕಂದಣ ಅಂತ ಹೇಳ್ತಾರೆ ಅಂದ್ರೆ ಗುರುವಿಗೆ ಸ್ಥಾನ ಸಿಗುದು ಹೆಂಗ ಈ ಸಮಾಜದಾಗ ಸ್ಥಾನ ಸಿಗೋದು ಹೆಂಗ ಅದಕ್ಕೆ ಜ್ಞಾನಿಗಳು ಹೇಳ್ತಾರ ಚಟರಹಿತನಾದ ಶಿಕ್ಷಕ ಶಾಲೆ ಇತ್ತಂದ್ರೆ ಮಕ್ಕಳಿಗೆ ಭಯ ಇರ್ತದ ವಿದ್ಯಾವಂತರಾಗ್ತಾರ ಇದು ಲೌಕಿಕ ಗುರು ಿಯ ಮುಕುಟಕ್ಕಾಗಿ ದರ್ ಪಥ ಪರಮ ಪಾವನ ಮಾಡಿದೆ ಆಲಮೇಲ ಭಕ್ತರ ಆದಿದೇವನಾಗಿ ವಿಶ್ವೇಶ್ವರ ಲೋಕೇಶ್ವರ ಜಟ ಮುಕುಟ ದಾರಿ ಗಂಗಾಧರ ಬೇಡಿದವರಿಗೆ ನೀಡಿದೆ ಸಕಲ ಸಂಪದವ ಪರಮ ಪಾವನವಾಯಿತು ಆಲಮೇಲ ಕ್ಷೇತ್ರ ಕೈಲಾಸ ಮಾಡಿದ ಓಂ ವಿಶ್ವೇಶ್ವರ ಶರಣು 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 ಶರಣಾರ್ತಿ. ಶರಣು ಶರಣು ಶರಣಾರ್ತಿ ವಿಶ್ವೇಶ್ವರ ಶರಣು ಶರಣಾರ್ಥಿ विश्वेश्वरा शरणु विश्वेश्वरा संगीत सागरम चैव साहित्य चाह्यभूषण ततः लिंग पूज सदानंदम वंदे पंचाक्षरा पुटराज गुरु राजा पुटरा पुटराज पुट गुरुवर पुटराज गुरुवर वागि वागर्थ वगर्थ ये जगदपित वंदे पार्वती परमेश्वर

शिवा शिवने बसवा बसव शिवनो शिवने बसव बसव शिवनो शिवने गुरु गुरुवे शिवनो शिव ने गुरुवो गुरुवे शिवनो जय जय गुरुवे विश्वेश्वराय जय जय गुरुवे विश्वेश्वराया जय हर प्रभुवे विश्वेश्वराया जय हर ुभे विश्वेश्वराय साम्ब सदा शिव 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 ഗുരിവ കണ്ടത മേലെ തൃണവ തിരി ശി ആ തൃണവ ആ കണ്ട നങ്കുവേ ഗുരുചരണ മേലെ ഈ തനു എമ്പ തൃണവ തിരിശ ലിംഗമയ കാണാ ರಮನಾಥ ರಮನಾಥ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಸೋಲರೀದ ನಗಮುಖದ ಸುಂದರ ಪುಲ್ಲ ಲೋಚನ ಸಾಂಬಸದಾಶಿವ ಗೌರಿ ಶಂಕರ ಗಿರಿಜಾ ರಮಣ ಲೋಕೇಶ್ವರ ಬೂದಿ ಬಡುಕನಾಗಿ ಸ್ಮಶಾನವಾಸಿಯಾಗಿ ಭೂರುದ್ರನಾಗಿ ಅತಿಥಿಯಾಗಿ ಗುರುವರೆಣ್ಯನಾಗಿ ಬೇಡಿ ಬಂದ ಭಕ್ತರಿಗೆ ಸಕಲ ಇಷ್ಟಾರ್ಥಗಳನ್ನು ದಯಪಾಲಿಸಿದ ಕಾಮಿಸಿದವರ ಕಾಮಧೇನುವಾಗಿ ಕಲ್ಪಿಸಿದವರಿಗೆ ಕಲ್ಪ ವೃಕ್ಷವಾಗಿ ಚಿಂತಿಸಿದವರಿಗೆ ಚಿಂತಾಮಣಿಯಾಗಿ ವಿಶ್ವದ ತುಂಬೆಲ್ಲ ಈಶ್ವರನಿಗೆ ಪ್ರಜ್ವಲಗೊಳಿಸಿರುವಂಥ ಲೋಕದ ತಂದೆಯಾಗಿ ಆಲಮೇಲ ಮಹಾನಗರವನ್ನೇ ಪರಮ ಕೈಲಾಸವನ್ನಾಗಿ ಮಾಡಿ ಪರಿಗಣಿಸಿದ ಭೂ ಕೈಲಾಸದ ಒಡೆಯ ಆಲಮೇಲ ಮಹಾನಗರದ ಆರಾಧ್ಯ ದೇವರಾಗಿರುವಂಥ ಲೋಕೇಶ್ವರನಾದ ವಿಶ್ವೇಶ್ವರನ ಪಾವನ ಸನ್ನಿಧಿಗೆ ಅನಂತ ಕೋಟಿ ದೀರ್ಘದಂಡವತ್ತ ಪ್ರಣಾಮಗಳನ್ನು ಭಕ್ತಿಯಿಂದ ಸಮರ್ಪಣೆಯನ್ನು ಮಾಡಿ ವಿಮಲ ವೀರಶೈವ ಧರ್ಮದ ಪ್ರಭುಗಳಾದ ಜಗದಾದಿ ಜಗದ್ಗುರು ಪಂಚಾಚಾರ್ಯರನ್ನ ಅಖಂಡ ಕಲ್ಯಾಣ ರಾಜ್ಯದ ಪ್ರಭುವರ ಮಹನ್ ಮಾನವತವಾದಿ ವಿಶ್ವಜ್ಯೋತಿ ಸಕಲ ಜೀವಾತ್ಮರಿಗೆ ಸನ್ನೇ ಬಯಸಿದ ಬಸವ ತಂದೆಯನ್ನ ಬಸವಾದಿ ಶಿವಶರಣರನ್ನ ಭಕ್ತಿಯಿಂದ ಸ್ಮರಣೆಯನ್ನು ಮಾಡುತ್ತ ಎನ್ ಆರಾಧ್ಯ ಗುರು ಸಾರ್ವಭೌಮರಾಗಿರುವಂಥ ಗದುಗಿನ ಗಾನಯೋಗಿ ಶಿವಯೋಗಿ ಸಂಗೀತದ ಜಗದ್ಗುರುಗಳಾದ ಲಿಂಗೈಕ್ಯ ಪರಮ ಪೂಜ್ಯ ಡಾಕ್ಟರ್ ಪಂಡಿತ ಪುಟ್ಟರಾಜ ಗುರು ಸಾರ್ವಭೌಮರ ಪರಮ ಪವಿತ್ರವಾಗಿರುವಂತಹ ಗದ್ದುಗೆಗೆ ಅನಂತ ಕೋಟಿ ಕೋಟಿ ದೀರ್ಘದಂಡ ಹೊತ್ತು ಪ್ರಣಾಮಗಳನ್ನು ಭಕ್ತಿಯಿಂದ ಸಮರ್ಪಣೆಯನ್ನು ಮಾಡಿ ಹಿಂದೂ ಮುಸ್ಲಿಂ ಭಾವಿಕತೆಯ ಮಹಾಸಂತ ಕನ್ನಡ ತತ್ವ ಪದಗಳ ಹರಿಕಾರ ಲೋಕದೊಳಗೆ ಅನಂತ ಲೀಲೆಗಳನ್ನು ಮಾಡಿರುವಂಥ ಮಹಾ ಮಹಿಮಾ ಪುರುಷನಾದ ಬೋಧ ಒಂದೇ ಬ್ರಹ್ಮನಾದ ಒಂದೇ ಶಿಶುನಾಳ ದೀಶನ ಭಾಷೆ ಒಂದೇ ಎನ್ನುವಂಥ ತತ್ವವನ್ನು ಸಂದೇಶವನ್ನು ಜಗತ್ತಿಗೆ ಸಾರಿದ ಮಹಾಮಹಿಮನಾದ ಲೋಕನಾಯಕ ಕಥಾನಾಯಕ ಚರಿತ್ರ ನಾಯಕರಾದ ಸಂತ ಶ್ರೀ ಶಿಶುನಾಳ ಶರೀಪ ಶಿವಯೋಗಿಗಳನ್ನು ಭಕ್ತಿಯಿಂದ ಸ್ಮರಣೆ ಮಾಡಿ ಕನ್ನಡ ನಾಡಿನ ಪುಣ್ಯಭೂಮಿ ತೊಗರಿಯ ಕಣಜ ಅಕ್ಕರೆಯ ತುಂಬಿದ ಸಕ್ಕರೆಯ ನಾಡು ಗಂಡು ಮೆಟ್ಟಿದ ನಾಡು ಅನೇಕ ಜನ ಶರಣರನ್ನ ಸಂತರನ್ನ ಮಹಾತ್ಮರನ್ನ ಪವಾಡ ಪುರುಷರನ್ನ ಲೀಲಾಯೋಗಿಗಳನ್ನು ಅವಧೂತರನ್ನು ಅದ್ವೈತ ಶಿಖಾಮಣಿಗಳನ್ನು ಸಿದ್ಧ ಸಾಧುಗಳನ್ನು ಸೂಫಿ ಸಂತರನ್ನು ನಾಡಿಗೆ ನೀಡಿರಬಹುದಾಗಿರುವಂತಹ ಕರ್ನಾಟಕದ ಅಪರೂಪದ ಹೆಮ್ಮೆಯ ಜಿಲ್ಲೆಯಾದ ವಿಜಯಪುರ ವಿಜಯಪುರ ಜಿಲ್ಲೆಗೆ ಕೋಟೆ ಬಾಗಿಲಂತೆ ಕಂಗೊಳಿಸಿ ವಾಣಿಜ್ಯ ನಗರಿಯಾಗಿ ಹಿಂದೂ ಮತ್ತು ಮುಸ್ಲಿಂ ಭಾವೈಕತೆಯ ಪುಣ್ಯ ನಗರವಾಗಿ ದಾನ ಧರ್ಮ ಪರೋಪಕಾರಿಗಳನ್ನು ಸಮಾಜಕ್ಕೆ ಕೊಟ್ಟಿರುವಂಥ ಭಕ್ತಿವಂತರ ಪುಣ್ಯಕ್ಷೇತ್ರವಾಗಿರುವಂಥ ಆಲಮೇಲ ಮಹಾನಗರದ ಸರ್ವ ದೇವರುಗಳನ್ನು ಭಕ್ತಿಯಿಂದ ಸ್ಮರಣೆಯನ್ನು ಮಾಡುತ್ತಾ ಆಶ್ರಮದ ಗುರುಬಂಧುಗಳಾದ ಮಧುರ ಕಂಠದ ಗಾಯಕರು ಕೋಗಿಲೆ ಶ್ರೀ ವೇದಮೂರ್ತಿ ಶಿವಲಿಂಗಯ್ಯ ಗವೈಗಳು ಚಿಣಮಗಿರಿಯವರಲ್ಲಿ ನಾಡಿನ ಖ್ಯಾತ ತಬಲ ವಾದಕರು ತಬಲ ಚತುರ ತಬಲ ಮಾಂತ್ರಿಕ ರಂಗಭೂಮಿಯ ಕಲಾವಿದ ಪಂಚವಾದ್ಯ ಪ್ರವೀಣರೂ ಆಗಿರುವಂಥ ಶ್ರೀ ಪ್ರಕಾಶ್ ಕುಲಕರ್ಣಿ ಶರಣರಲ್ಲಿ ಬಸವಣ್ಣನವರೇ ತಿಂಗಳುಗಳ ಕಾಲ ಪ್ರತಿ ವರ್ಷವೂ ಒಬ್ಬೊಬ್ಬ ಶರಣ ಸಂತ ಮಹಾತ್ಮರ ಜೀವನ ದರ್ಶನದ ಕಾರ್ಯಕ್ರಮವನ್ನು ನೇಮಕ ಮಾಡಿಕೊಂಡು ನಶಿಸಿ ಹೋಗುವಂಥ ನಮ್ಮ ಧರ್ಮಕ್ಕೆ ಪುನಃ ನೀರೆರೆದು ಶಶಿಯಾಗಿರುವಂಥ ಧರ್ಮವನ್ನು ಹೆಮ್ಮರವಾಗಿ ಬೆಳೆಸಲು ಪ್ರಯತ್ನಿಸುವಂಥ ಸಮಾಜದ ಚಿಂತಕರು ವಿಶ್ವಜ್ಯೋತಿಯಾಗಿರುವಂಥ ವಿಶ್ವೇಶ್ವರನ ಸೇವೆಗಾಗಿಯೇ ನಮ್ಮ ಜನ್ಮ ಪಾವನೆ ಎನ್ನುವಂತೆ ದೇವಸ್ಥಾನದ ಸೇವೆಯನ್ನು ಮಾಡತಕ್ಕಂಥ ಟ್ರಸ್ಟ್ ಸಮಿತಿಯ ಕಮಿಟಿಯ ಸರ್ವ ಶರಣ ಪುಣ್ಯಾತ್ಮರನ್ನು ಭಕ್ತಿವಂತರಾಗಿರುವಂಥ ಆದಿಶಕ್ತಿ ಅಂಬಾಭವನಿ ತಾಯಿಯ ಸ್ವರೂಪರಾದ ಸರ್ವಧರ್ಮದ ನನ್ನ ತಾಯಿಯ ಒಳಗವೇ ಅಧ್ಯಾತ್ಮ ಜೀವಿಗಳು ಸತ್ಯ ಶರಣರ ಸ್ವರೂಪಿಗಳಾಗಿರುವಂಥ ಅನ್ನದಾತರು ಆಗಿರುವಂತಹ ಸರ್ವಧರ್ಮದ ಸರ್ವ ಶರಣರೇ ಮುದ್ದು ಮಕ್ಕಳೇ ಬಹಳಷ್ಟು ಸುಂದರವಾಗಿ ಧ್ವನಿವರ್ಧಕ ಸೇವನೆ ನೀಡುವಂಥ ಸೌಂಡ್ ಸಿಸ್ಟಮ್ ಮಾಲೀಕರಿಗೂ ನಿಮ್ಮೆಲ್ಲರಿಗೂ ಮೃಷ್ಟಾನ್ನ ಭೋಜನ ಅಡುಗೆಯನ್ನು ಮಾಡುವಂಥ ಅಡುಗೆ ಮಾಡುವಂಥ ಪುಣ್ಯಾತ್ಮರಿಗೂ ದೇವಸ್ಥಾನದ ಪ್ರಧಾನ ಅರ್ಚಕರಾಗಿರುವಂಥ ಪೂಜ್ಯ ಗುಡಿಮಠ ಗುರುಗಳಿಗೂ ನೀವೆಲ್ಲರೂ ಆ ಭಗವಂತನ ಸ್ವರೂಪರಿಂದೇ ಭಾವಿಸಿ ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಪರಿಶೋಭಿಸುವಂತಹ ವಿಶ್ವೇಶ್ವರನ ಆ ದಿವ್ಯ ಜ್ಯೋತಿಗೆ ಕಲಾವಿದನ ಭಕ್ತಿಯ ಶರಣು ಶರಣಾರ್ಥಿಗಳನ್ನು ತಮ್ಮೆಲ್ಲರಿಗೂ ಸಮರ್ಪಣೆಯನ್ನು ಮಾಡಿ ಸಾಂಗೋಪಂಗವಾಗಿ ಸಾಗಿ ಬೆಂದಿರಬಹುದಾಗಿರುವಂಥ ಶಿಶುನಾಳ ಶರೀಪ ಶಿವಯೋಗಿಯ ಪುರಾಣದ ಪುಟದ ಇತಿಹಾಸವನ್ನು ಬಿಚ್ಚಿ ನೋಡಿದಾಗ ಶರೀಫರಾಗಲಿ ಅನೇಕ ಶರಣ ಸಂತ ಮಹಾತ್ಮರಾಗಲಿ ಯೋಗಿಗಳಾಗಲಿ ತಪಸ್ವಿಗಳಾಗಲಿ ಈ ಜಗತ್ತಿನೊಳಗ ಪವಾಡ ಮಾಡಬೇಕಂತ ಮಾಡ್ತಿದ್ದಿಲ್ಲ ಅವರು ಬಂದ ಹಾದಿ ಹಾಗಿತ್ತು ಶರೀಫನ ಬದುಕೇ ಬಲು ಒಂದು ಸೂಜಿಗವಾದದ್ದು ಶರೀಫ ತಾಯಿಯ ಪುಣ್ಯ ಗರ್ಭದಲ್ಲಿ ಇರುವಾಗಲೇ ಗುರುವಿನ ಆಶೀರ್ವಾದವನ್ನು ಪಡೆದುಕೊಂಡಂತ ಶರೀಫ ಲೋಕದೊಳಗೆ ಗುರುವಿನ ಸೇವಾ ಮಾಡಿದ್ರೆ ಏನಾಗ್ತದೆ ಅನ್ನೋದು ಜಗತ್ತಿಗೆ ಸಂದೇಶವನ್ನು ಸಾರಿದ ಗುರು ಸಾರೋ ಭೂಮರ ಸೇವೆ ಮಾಡಿದ ಶರೀಫ ಕರ್ನಾಟಕ ಇತಿಹಾಸದ ಮೊಟ್ಟ ಮೊದಲ ಶ್ರೇಷ್ಠ ವಚನಕಾರರಾಗಿರುವಂಥ ಜೇಡರ ದಾಸಿಮಯ್ಯನವರು ಬಹಳ ಸುಂದರವಾಗಿ ಮನುಷ್ಯ ಗುರುವಿನ ಸೇವೆ ಹ್ಯಾಂಗ ಮಾಡಿದ್ರೆ ಏನಾಗುತ್ತ ಅನ್ನೋದನ್ನು ಬಹಳ ಸುಲಲಿತವಾಗಿ ನಮಗೆ ದಾರಿ ತೋರಿಸ್ಯಾರ ಉರಿವ ಕೆಂಡದ ಮೇಲೆ ತೃಣವ ತಂದಿರಿಸಿದೊಡೆ ಆ ತೃಣವ ಆ ಕೆಂಡ ನುಂಗುವಂತೆ ದಗದಗನೆ ಹತ್ತಿ ಉರಿಯುವಂಥ ಹೊಲಿಯೊಳಗ ಅಗ್ನಿಗ ಅಥವಾ ಬೆಂಕಿಯೊಳಗ ಒಂದು ಹುಲ್ಲು ಕಡ್ಡಿಯನ್ನು ಹಾಕಿದ ತಕ್ಷಣವೇ ಆ ಹುಲ್ಲು ಕಡ್ಡಿ ಬೆಂಕಿಯೊಳಗೆ ಬಿದ್ದಾಕ್ಷಣ ಅಗ್ನಿ ಸ್ಪರ್ಶದಿಂದ ಹುಲ್ಲು ಕಡ್ಡಿ ಬೂದಿಯಾಗ್ತದ ತನ್ನನ್ನು ತಾನು ಸುಟುಕುಂತದ ಉರಿವ ಕೆಂಡದ ಮೇಲೆ ತೃಣವ ತಂದಿರಿಸಲು ಆ ತೃಣವ ಆ ಕೆಂಡ ನುಂಗುವಂತೆ ಅದು ಹೆಂಗ ನುಂಗ್ತದ ನುಂಗಿದ ಮೇಲೆ ಬೂದಿ ಆಗ್ತದ ಆ ಬೂದಿ ಆಧಾರ ಆಗ್ತದ ಆ ಆಧಾರ ಹಚ್ಚೋಣವರ ಹಣಿಗೆ ಬದುಕು ಬಂಗಾರ ಮಾಡ್ತದಲ್ಲ ಅದು ವಿಶ್ವೇಶ್ವರನ ಆಧಾರವಾಗ್ತದ ಒಂದು ಹುಲ್ಲು ಕಡ್ಡಿ ಬೆಂಕಿ ಸಂಘ ಮಾಡಿದ್ರ ವಿಶ್ವೇಶ್ವರನ ಆಧಾರ ಜಗತ್ತಿನ ಜನಕ ಬಂಗಾರವಾಗ್ತದ ಹುಲ್ಲು ಕಡ್ಡಿ ಆಧಾರವಾಗ್ತದಲ್ಲ ಅಗ್ನಿ ಅದನ್ನ ತನ್ನಲ್ಲಿ ತನ್ನ ಕೆಂಡ ನುಂಗುವಂತೆ ಇರುವ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳನ್ನು ದಾಟಿ ಬಂದಿರುವಂತೆ ಈ ಮನುಷ್ಯನ ಜನ್ಮ ಸಾರ್ಥಕವಾಗಬೇಕಾದ್ರೆ ಈ ತನು ಈ ಮನ ಸಾರ್ಥಕವಾಗಬೇಕಾದ್ರ ಮುಂದುವರೆದು ಗುರು ಗುರುಚರಣದ ಮೇಲೆ ಈ ತನು ಎಂಬ ತೃಣವತ್ತಂದಿರಿಸಿದೋಡೆ ಗುರುವಿನ ಪಾದ ಪದ್ಮಗಳಲ್ಲಿ ಎಂಥ ಗುರು ಯೋಗ್ಯ ಗುರುವಾಗಿರಬೇಕು ಅಯೋಗ್ಯ ಗುರು ಅಲ್ಲ ಶ್ರೇಷ್ಠ ಗುರು ಆಗಿರಬೇಕು ಗುರುಗಳಲ್ಲಿ ಮೂರು ಪ್ರಕಾರ ಬರ್ತಾರೆ ಗುರುಗಳು ಶಿಕ್ಷಾ ಗುರುಗಳು ದೀಕ್ಷಾ ಗುರುಗಳು ಮೋಕ್ಷ ಗುರುಗಳು ಶಾಲೆಯೊಳಗ ಪಾಠವನ್ನು ಕಲಿಸುವಂಥ ಗುರುಗಳನ್ನು ಸಹಿತ ಯೋಗ್ಯರಾಗಿರಬೇಕು ಚಟರಹಿತನಾದ ಶಿಕ್ಷಕ ಶಾಲೆಯಲ್ಲಿರಬೇಕು ಸಂಸ್ಕಾರವಂತರಾಗಿರುವಂಥ ತಂದೆ ತಾಯಿಗಳು ಮನೆಯೊಳಗಿರಬೇಕು ಅಂದಾಗ ಮಾತ್ರ ಆ ಒಬ್ಬ ಮಗುವಿನ ಭವಿಷ್ಯ ಕಟ್ಟಲು ಸಾಧ್ಯ ಈ ಸಮಾಜದೊಳಗೆ ಸಮಾಜ ಕಟ್ಟಲು ಸಾಧ್ಯ ತಂದೆ ತಾಯಿಗೂ ಸಂಸ್ಕಾರ ಇಲ್ಲ ಶಾಲೆಯಲ್ಲಿ ಪಾಠ ಮಾಡುವಂಥ ಶಿಕ್ಷನು ಶಿಕ್ಷಕನೂ ಸರಿ ಇಲ್ಲ ಅಂದ್ರೆ ಮಾಡೋದೇನದ ಚಟರಹಿತನಾದ ಶಿಕ್ಷಕರು ಇರಬೇಕಂತ ಶಾಲೆಯೊಳಗ ಯೋಗ್ಯ ಗುರುಗಳು ಬೇಕಲ್ಲ ಈ ಶಿಕ್ಷಕರ ಮೇಲೆ ಅಧಿಕಾರಿಗಳಿರ್ತಾರಲ್ಲ ಅವ್ರಿಗೆ ಏನಂತಾರೆ ಬಿಒ ಬಿಒ ಅಲ್ರಿ ಹಾಂ ಬಿವೊ ಬಂದ್ರಂತ ಒಂದು ಸಾರಿ ಬಿಒ ಬಂದು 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 ಕೇಳಿದ್ರಂತ ಎಲ್ಲ ಹುಡುಗರಿಗೆ ಮಾಸ್ತಾರ ಏನೇನು ಕಲಿಸಿನಂತ ಬರ್ತಾರೋಡು ಹುಡುಗರು ನೆವಸಿದ್ರಂತ ಸರ್ ಏ ತಮ್ಮ ಎದ್ದಾಳ್ರಪ್ಪ ಸರ್ ಏನ್ರಿ ಅಂತ ಎದ್ದು ಆ ಹುಡುಗರು ನಮ್ಮ ದೇಶದೊಳಗೆ ಕೆಂಪು ಸಮುದ್ರ ಎಲ್ಲೇ ಐತಿ ಅಂತ ಕೇಳಿದ್ರು ಅವರು ಕೆಂಪು ಸಮುದ್ರ ಏನಿತ್ತಂದಾಗ ಒಂದು ನಾ ತಲೆ ತರ್ಕೊಂತಿದ್ದು ಒಬ್ಬ ಹುಡುಗ ಸರ ನಾನು ತೋರಿಸ್ತೀನಿ ರೀ ಅಂದ ಎಲ್ಲಿ ಇಲ್ಲೇ ರೀ ಎಲ್ಲಿ ಸಾಲಾಗ ಸರಿ ಆ ಬೋರ್ಡ್ ನಿರ್ತಲ್ಲ ಆ ಬೋರ್ಡ್ ತೆಗೆದಾಗ ಹಿಂದೆ ಕಿಟಕಿ ಇತ್ತು ಕಿಡಕಿಗ ದಿನ ಆ ಮಾಸ್ತರ ಸ್ಟಾರ್ ತಿಂದು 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 ಉಗುಳಿದ್ನಲ್ಲ ಉಗುಳು ಇಷ್ಟೆಲ್ಲ ಕುಂತಿತ್ತದ ಏನು ಶಾಲೆ ಶಿಕ್ಷಕ ಹುಡುಗ ತಿಂದು ತಿಂದು ಉಗುಳಿದ್ನಲ್ಲ ತಂದು ಕೊಡವನ ಅದ ಹುಡುಗ ಅವನ ಕೊಟ್ಟ ಅವನಿಗೆ ಗೊತ್ತಲ್ಲ ಅದು ಕೆಂಪು ಸಮುದ್ರ ಸರ್ ಇಲ್ಲಿ ನೋಡ್ರಿ ಕೆಂಪು ಸಮುದ್ರ ಅಂದಂಥ ಕಾರಣ ಏನು ಚಟರಹಿತನಾದ ಶಿಕ್ಷಕರಿರಬೇಕು ಮೊನ್ನೆ ನೋಡಿರ್ಬೇಕು ನೀವು ಮಸ್ಕಿ ತಾಲೂಕಿನಾಗ ಒಂದು ಹಳ್ಳಿಯಾಗ ಎಚ್ ಎಮ್ ಅಂದ್ರೆ ಹೆಡ್ ಮಾಸ್ಟರ್ ಕುಡಿದು ಸಾಲಿ ಮಕ್ಕಳು ಸಣ್ಣ ಸಣ್ಣ ನೋಡ್ರಿ ನಿಮ್ಮ ಮಾಸ್ತರ್ ಎಲ್ಲೇದಣ ಅಂತ ಕೇಳಿದ್ರೆ ನಾ ಮಾಸ್ತರ್ ಕುಡಿದು ಮಕ್ಕನ ಅಂತ ಹೇಳ್ತಾರೆ ಅಂದ್ರೆ ಗುರುವಿಗೆ ಸ್ಥಾನ ಸಿಗೋದು ಹೆಂಗೆ ಈ ಸಮಾಜದಾಗ ಸ್ಥಾನ ಸಿಗೋದು ಹೆಂಗೆ ಅದಕ್ಕೆ ಜ್ಞಾನಿಗಳು ಹೇಳ್ತಾರೆ ಚಟರಹಿತನಾದ ಶಿಕ್ಷಕ ಶಾಲೆ ಇಲ್ಲಿ ಇತ್ತಂದ್ರೆ ಮಕ್ಳಿಗೆ ಭಯ ಇರ್ತದ ವಿದ್ಯಾವಂತರಾಗ್ತಾರೆ ಇದು ಲೌಕಿಕ ಗುರು ಹುಟ್ಟಿ ಬಂದಿರುವಂತಹ ಈ ಮಾನವ ಜನ್ಮಕ ದೀಕ್ಷ